ಏನನ್ಸುತ್ತೆ ಸರ್ ಈ ಕ್ಷೇತ್ರಕ್ಕೆ ಮಂಜುನಾಥ್ ಅವರು ಆಯ್ಕೆ ಆಗಿದ್ದಾರೆ?
ಆಯ್ಕೆ ಆಗಿರೋದು ಒಳ್ಳೇದಲ್ವ ಸರ್?
ಓಕೆ.
ಹಾಂ,
ಅದೇ ಡಿ ಕೆ ಸುರೇಶ್ ಮೇಲೆ ಗೆದ್ದಿರೋದು.
ಡಿ ಕೆ ಸುರೇಶ್ ಅವರಂದರೆ ಅವರ ಆಡಳಿತದಲ್ಲಿ ದುರಾಡಳಿತ ಜಾಸ್ತಿ ಆಗಿತ್ತು, ಜನಗಳಿಗೆ ಬೇಸತ್ತಿದ್ರು.
ಓಕೆ.
ಅದಕ್ಕೆ ಒಳ್ಳೆ ಆಯ್ಕೆ ಬಂತು ಮಂಜುನಾಥ್, ಆಯ್ಕೆ ಮಾಡಿದ್ದಾರೆ ಜನಗಳು.
ಹ್ಞೂ ಓಕೆ.
ಅವರಿಂದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ.
ಹ್ಞೂ
ಏನಾರ ವೈದ್ಯಕೀಯ ಮಂತ್ರಿ ಆದರೆ ಇಲ್ಲಿ ಜಯದೇವ ಹೃದ್ರೋಗದ ಆಸ್ಪತ್ರೆಯಲ್ಲಿ ಹೆಂಗೆ ಅಭಿವೃದ್ಧಿ ಮಾಡಿದ್ರು, ದೇಶದಲ್ಲಿ ಏನಾದ್ರು ಒಂದು ಜನಗಳಿಗೆ ಒಳ್ಳೇದಾಗಲಿ ಅಂತ ಅಭಿವೃದ್ಧಿ ಮಾಡ್ಬೋದು ಅಂತ ಒಂದು ಅಭಿಪ್ರಾಯ.
ಹ್ಞೂ
ಆ ಆ ಉದ್ದೇಶ ಇಟ್ಕೊಂಡು ಜನಗಳು ಎರಡೂವರೆ ಲಕ್ಷ ಲೀಡ್ ಕೊಟ್ಟಿದ್ದಾರೆ.
ಅಂದರೆ ಸುರೇ ಹ್ಞೂ ಅಂದರೆ ಸುರೇಶ್ ಅವರು ಸೋಲಕ್ಕೆ ಏನು ಕಾರಣ? ಅದು ಇವ್ರದ್ದು.
ಸೋ ಸೋಲಕ್ಕೆ ಏನಾರು ಕಾರಣ ಅಂದರೆ ಅವರು ನಾನತ್ವ ಜಾಸ್ತಿ, ಜನಗಳಿಗೆ ಅದು ಇಷ್ಟ ಆಗಿಲ್ಲ, ದಬ್ಬಾಳಿಕೆ ಇತ್ತು, ಅದು ತೋರಿಸ್ಕೊಳಕ್ಕಾಗಲ್ಲ ಅವ್ರ ಹತ್ರ, ಯಾಕಂದರೆ ಅಲ್ಲಿ ಬಲ್ ಬಲವಾಗಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಅದಕ್ಕೆ ಈ ಥರದಲ್ಲಿ ತೀರಿಸ್ಕೊಂಡಿದ್ದಾರೆ ಜನಗಳು.
ಓಕೆ.
ಕರೆಕ್ಟ್ ಅಲ್ವಾ?
ಹೌದು.
ಹಾಂ, ಈಗ ಎದುರುಗಡೆ ಹೋದರೆ ಅವ್ರ ಹತ್ರ ನಾವು ನಿಲ್ಲಕ್ಕಾಗಲ್ಲ ಸಾಮಾನ್ಯ ಜನಗಳು.
ಹ್ಞೂ
ಹಂಗಾಗಿ ಜನಗಳು ಈ ಥರ ಓಟಿನ ಮೂಲಕ ಅವ್ರ ಮನೆಗೆ ಕಳಿಸಿದ್ರು ಅಷ್ಟೆ, ಇನ್ನೇನಿಲ್ಲ.
ಅಷ್ಟು ದೌರ್ಜನ್ಯ ಮಾಡೋಕ್ಕೆ ಏನು ಕಾರಣ ಸರ್ ಅದು? ಅಂದರೆ ಏನು?
ದೌರ್ಜನ್ಯ ಸಾರ, ಹಣ ಪ್ರಭಾವ ಇದೆ, ಅಧಿಕಾರ ದಾಹ ಇದೈತೆ, ಬಳಕೆ, ಹಣ ಹಣ ಪ್ರಭಾವ ಮತ್ತು ಅಧಿಕಾರ ಇದ್ದಾಗ ಯಾವ ಮನುಷ್ಯನಿಗೆ ತಲೆಗೆ ಹಸಿ ನೆತ್ತಿಗೆ ಏರೇ ಏರ್ತದೆ.
ಹ್ಞೂ ಓಕೆ. ಹ್ಞೂ
ಅದು ಜನಗಳಿಗೆ ಇಷ್ಟ ಆಗಲ್ಲ, ಒಂದು ಹಂತಕ್ಕೆ ಇಷ್ಟ ಆಯ್ತದೆ, ಅದ್ರ ಮೀರಾದ್ಮೇಲೆ ಏನು ಮಾಡಬೇಕು ಕಾಯ್ತಾ ಇರ್ತಾರೆ.
ಓಕೆ. ಹ್ಞೂ
ಬಂತು ಬರೆ ಹಾಕಿದ್ರು ಅಷ್ಟೆ.
ಏನು ಕಮ್ಮಿ ಲೀಡಲ್ಲ, ಎರಡೂವರೆ ಲಕ್ಷ ಲೀಡ್ ಅಂದರೆ.
ಎರಡೂವರೆ ಲಕ್ಷ ಲೀಡು ನಾವು ಕಟ್ಟಿದ್ದ ಒಂದು ಐವತ್ತು ಸಾವಿರ ಲೀಡಲ್ಲಿ ಕಟ್ಟುವ ಬರ್ಬೋದು ಅಂತ, ಇವರು ಎರಡೂವರೆ ಲಕ್ಷ, ಅದು ನಮಗೆ ಆಶ್ಚರ್ಯ ಆಗುತ್ತೆ.
ಹ್ಞೂ ಹೌದು.
ಪ್ರತಿ ತಾಲೂಕಲ್ಲೂ ಒಳ್ಳೆ ಲೀಡ್ ಕೊಟ್ಟಿದ್ದಾರೆ,
ಹ್ಞೂ ಅಂದರೆ ಅಷ್ಟು ಜನ ಬೇಸತ್ತು ಬಿಟ್ಟಿದ್ದಾರೆ ಅಂತ ಅವ್ರ.
ಬೇಸತ್ತಿದ್ದಾರೆ ಬೇಸತ್ತಿದ್ದಾರೆ. ಅದು ಅಷ್ಟು ಬರ್ತಿರ್ಲಿಲ್ಲ, ದುಡ್ಡು ಕಾಸು ಕೊಟ್ಟು ಒಂದು ಸ್ವಲ್ಪ ಲೀಡ್ ಕಡಿಮೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಇನ್ನೂ ಜಾಸ್ತಿ ಲೀಡ್ ಬರೋದು ದುಡ್ಡು ಕಾಸು ಕೊಟ್ಟಿಲ್ಲ ಅಂದರೆ.
ಓಕೆ. ಹ್ಞೂ
ದುಡ್ಡು ಪಡ್ಡು ಎಲ್ಲ ನಡೆದೈತೆ.
ಓಕೆ. ಅಂದರೆ ಇನ್ನೂ ಅವ್ರಿಗೆ ವೋಟ್ ಮಾಡೋ ಜನರಿಗೆ, ಇಷ್ಟಪಡೋರಿಗೆ ಏನು ಹೇಳ್ತೀರಾ ನೀವು ಅಂತ?
ಏನಿಲ್ಲ, ಇಂಥ ಒಳ್ಳೆ ವ್ಯಕ್ತಿ ಬಂದಾಗ ಆಯ್ಕೆ ಮಾಡೋದು ನಮ್ಮ ಧರ್ಮ ಸರ್.
ಹ್ಞೂ
ಈಗ ಪ್ರಜ್ವಲ್ ರೇವಣ್ಣ ಸೋತ, ಯಾಕೆ ಸೋತ?
ಹ್ಞೂ
ಅವನದು ಕೆಟ್ಟ ಇದಿರೋದಕ್ಕೇ ಜನಗಳಲ್ಲಿ ಅಭಿಪ್ರಾಯ ಇರೋದಕ್ಕೆ ಪ್ರಜ್ವಲ್ ರೇವಣ್ಣನ ಸೋತ. ಅದೇ ಥರ ಇಲ್ಲೂ ದುರಾಡಳಿತ ಯಾರು ಒಪ್ಪಲ್ರು, ನೋಡ್ತಾರೆ ಒಂದು ಹಂತವರೆಗೆ, ಆಮೇಲೆ ಮಾಡ್ತೀವಿ ನಿಮಗೆ ಬರಲಿ, ನಮಗೂ ಟೈಮ್ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ಓಕೆ. ಹ್ಞೂ ಹ್ಞೂ
ಬಂತು, ಹಾಕಿದ್ರು ಕಬ್ಬಣ ಕಾಯಿಸಿ ಬರೆ ಎಳೆದು ಕಳಿಸಿದ್ರು ಮನೆಗೆ.
ಹ್ಞೂ
ಇನ್ನು ಐದು ವರ್ಷ ಆರಾಮಾಗಿರಲಿ, ಗೊತ್ತಾಗುತ್ತೆ ಏನಂತ.
ಹ್ಞೂ
ಅಧಿಕಾರ ಇದ್ದಾಗ ಏನೇನು ಮಾತಾಡ್ತಾರೆ, ಯಾರ್ದು ತಲೆ ನಿಲ್ಲಲ್ಲ ಆಗ.
ಹ್ಞೂ ಹ್ಞೂ
ಯಾವ ಅಧಿಕಾರಿಗಳು ಲೆಕ್ಕ ಇಲ್ಲ, ಜನಗಳು ಲೆಕ್ಕ ಇಲ್ಲ, ಎಲ್ಲ ಬೇಸತ್ತಿರ್ತಾರೆ.
ಹ್ಞೂ
ಹಂಗಾಗಿ ವೋಟ್ ಮಾಡಿದ್ದಾರೆ ಮಂಜುನಾಥ್ ಅವ್ರಿಗೆ.
ಹ್ಞೂ ಈ ಈ ಕ್ಷೇತ್ರಕ್ಕೆ ಮಂಜುನಾಥ್ ಆಯ್ಕೆ ಆಗಿರೋದು ನಿಮ್ಗೆ ಎಷ್ಟು ಖುಷಿ ಇದೆ?
ಖುಷಿ ಇದೆ ಸರ್, ಖುಷಿ ಇದೆ, ಖುಷಿ ಇದೆ, ಭಾಳ ಖುಷಿ ಇದೆ.
ಹ್ಞೂ
ಏನಪ್ಪ ಅಂದರೆ ಅವ್ರಿಗೊಂದು ಏನಾರು ಅಧಿಕಾರ ಸಿಕ್ಕಿದ್ರೆ ಏನಾದ್ರು ನಾವು ಅವರಿಂದ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀವಿ.
ಹ್ಞೂ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಅದೇ ವೈದ್ಯಕೀಯ ಕ್ಷೇತ್ರಕ್ಕೆ ಈಗ ಈ ಬಡವ್ರಿಗೆ ಈಗ ಜಯದೇವದಲ್ಲಿ ಹೆಂಗೆ ಅವರು ಒಂದು ಸ್ವಲ್ಪ ಜನಗಳಿಗೆ ಒಳ್ಳೆ ಹತ್ರ ಆದರು, ಆ ಥರ ದೇಶದಲ್ಲೂ ಹತ್ರ ಆದರೆ ಒಳ್ಳೇದಲ್ವಾ?
ಹ್ಞೂ ಹ್ಞೂ ಹೌದು.
ಒಟ್ಟಲ್ಲಿ ವೈದ್ಯಕೀಯ ಕ್ಷೇತ್ರ ಜನಗಳಿಗೆ ಈಗಿನ ಕಾಯಿಲೆಗಳು ಅದು ಇದು ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಆ ಒಂದು ಉದ್ದೇಶಕ್ಕೆ ಅವ್ರು ಬಂದರೆ ಏನಾರೋ ಒಂದು ಕಾಣಿಕೆ ಕೊಡ್ತಾರೆ ಅನ್ನೋದೊಂದು ಅಭಿಪ್ರಾಯ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಏನಾದರೂ ಒಳ್ಳೇದು ಮಾಡ್ತಾರೆ ವೈದ್ಯಕೀಯ ರಂಗದಲ್ಲಿ, ಅದ್ರಲ್ಲಿ ಏನಾದ್ರು ಅಭಿವೃದ್ಧಿ ಆಗುತ್ತೆ.
ಮಾಡ್ತಾರೆ ಅಂತ ವೈದ್ಯಕೀಯ ಕ್ಷೇತ್ರದಲ್ಲಿ ಒಳ್ಳೇದು ಮಾಡಿದ್ರೆ ಜನಗಳು ಜನಗಳು ಇಷ್ಟಪಡ್ತಾರೆ, ಅಭಿವೃದ್ಧಿ ಪರವಾಗಿಲ್ಲ ಕಣಯ್ಯ ಮಂಜುನಾಥ್ ಅಲ್ಲೂ ಮಾಡಿದ್ರು ಸೆಂಟ್ರಲ್ಗೆ ಹೋಗಿ ಅಂತ ಒಳ್ಳೆ ಅಭಿಪ್ರಾಯ ಇರುತ್ತೆ.
ಹ್ಞೂ ಓಕೆ, ಅಧಿಕಾರ ಇಲ್ಲದೇ ಹೆಸರು ಮಾಡಿರೋದು, ಅಧಿಕಾರ ಬಂದಮೇಲೆ ಇನ್ನೂ.
ಅಧಿಕಾರ ಇಲ್ದೇ ಹೆಸರು ಮಾಡಿದರು, ಅದು ಗೌಣವಾಗಿತ್ತು, ಈಗ ಅದು ಹೊರಗೆ ಬತ್ತು, ಜನಗಳ ಮೂಲಕ ಹೊರಗೆ ಬತ್ತು.
ಹ್ಞೂ ಹ್ಞೂ
ಇನ್ನು ಮಾಡಿದ್ರೆ ಇನ್ನು ಚೆನ್ನಾಗೇ ದೇಶಾದ್ಯಂತ ಬ ಅವ್ರ ಹೆಸರು ಬರುತ್ತೆ.
ಅಧಿಕಾರ ತಗೊಂಡ್ಮೇಲೆ ಇನ್ನೂ ದೊಡ್ಡ ಹೆಸರು ಮಾಡಿ.
ಹ್ಞೂ, ದೇಶಾದ್ಯಂತ ಬರುತ್ತೆ. ಏ ಅವ್ರು ಇದ್ರ ಕಣಯ್ಯ ಒಳ್ಳೆ ವೈದ್ಯಕೀಯ ಕ್ಷೇತ್ರದಲ್ಲಿ ಇದುವರೆಗೆ ಯಾರೂ ಮಾಡಿರಲಿಲ್ಲ ಶಿಕ್ಷಣ ವೈದ್ಯಕೀಯ ಕ್ಷೇತ್ರದಲ್ಲಿ, ಇವರೇನೋ ಒಂದು ಮಾಡಿದ್ರು ಬೆಂಗಳೂರಿನವ್ರು ಬಂದು ಅಂತ ಒಂದು ಮ ದೇಶಕ್ಕೆಲ್ಲ ಬರುತ್ತೆ, ಹೆಸರು ಬರುತ್ತೆ.
ಹ್ಞೂ ಹ್ಞೂ ಎಲ್ಲರಿಗೂ ಗೊತ್ತಾಗತ್ತೆ, ಒಳ್ಳೇದು ಮಾಡ್ತಾರೆ ಅಂತ ನಂಬಿದ್ದೀರ ಹಾಗಾದ್ರೆ.
ಒಳ್ಳೇದು ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ.
Thank you. Thank you. ಅವರು ಒಳ್ಳೆ ಲೀಡಲ್ಲಿ ಗೆದ್ದರು.
ತುಂಬ ತುಂಬ ಸಂತೋಷ ಆಗಿದೆ ಎಲ್ಲರಿಗೂ.
ಹ್ಞೂ
ಅಷ್ಟಿಷ್ಟಲ್ಲ, ಇಡೀ ರಾಜರಾಜೇಶ್ವರಿ ನಗರ ಕ್ಷೇತ್ರನೇ ತುಂಬ ಹೆಮ್ಮೆ ಪಡುವಂಥ ವಿಷಯ ಇದು.
ಹ್ಞೂ ಓಕೆ.
ಯಾಕೆಂದರೆ ಹಳೇದನ್ನೆಲ್ಲ ನೋಡಿ ನೋಡಿ ಜನಕ್ಕೆ ಬೇಸತ್ತೋಗಿತ್ತು.
ಹ್ಞೂ
ಈಗ ಇವರು ಎಷ್ಟು ಚೆನ್ನಾಗಿ ಮುಂದೆ ಬಂದಿದ್ದಾರೆ ಅಂದರೆ, ಅದು ಇವರು ಡೆಬ್ಯೂ.
ಹ್ಞೂ
ಈ ಈ ತಮಿಳಲ್ಲಿ ಫಸ್ಟ್ ಟೈಮು ಡ್ಯಾನ್ಸ್ ಆಡೋಕ್ಕೆ ಭರತನಾಟ್ಯ ಅರಂಗೇಟ್ರಮ್ ಅಂತಾರಲ್ಲ, ಆ ಥರ ಇದರಲ್ಲಿ ಇವರು ಅರಂಗೇಟ್ರಮ್ ಥರ ಡೆಬ್ಯೂನಲ್ಲೇ ಈ ಈ ಫಸ್ಟು ಅಜರುದ್ದೀನು ಡೆಬ್ಯೂನಲ್ಲಿ ಡಬಲ್ ಸೆಂಚುರಿ ಹೊಡೆದ್ನಲ್ಲ, ಆ ಥರ ಇವರು ಹೊಡೆದ್ರು.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಎಲ್ಲರೂ ತುಂಬ ಸಂತೋಷ ಆಗಿದೆ, ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇದೆ ಇವರು ಒಳ್ಳೆ ಕೆಲಸ ಮಾಡ್ತಾರೆ ಅಂಥೇಳಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಸರ್, ಏನು ಸೋಲಕ್ಕೆ ಇವ್ರು D K D K Suresh ಅವ್ರದ್ದು ಏನು ಕಾರಣ ಆಯಿತು ಅಂತ? ಅದೇ ಇವ್ರದೇ ಕ್ಷೇತ್ರದಲ್ಲಿ ಕನಕಪುರ ಆಗಿರ್ಬೋದು, ರಾಜ ಇದು rr nagara ಆಗಿರ್ಬೋದು, ಈ ಕ್ಷೇತ್ರದಲ್ಲೇ ಎರಡು ಎರಡೂವರೆ ಲಕ್ಷ ಮತ ಲೀಡಲ್ಲಿ ಸೋತ್ರಲ್ಲ, ಏನು ಕಾರಣ ಇರ್ಬೋದು ಅಂತೇಳಿ?
ಕಾರಣ ಇಷ್ಟೇ, ಜನಕ್ಕೆ ಜನ ಚೇಂಜ್ ಕೇಳ್ತಾರೆ.
ಹ್ಞೂ ಓಕೆ.
ಸೊ ಜನ ಚೇಂಜ್ ಕೇಳೋದ್ರಿಂದ ಇವರು ಜನ ಜನನೇ ಚೇಂಜ್ ಮಾಡಿರೋದು.
ಹ್ಞೂ
ಜನಾದೇಶ ಏನು ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಆಗಲೇಬೇಕು, ಅಕ್ಸೆಪ್ಟ್ ಆಗಲೇ ಆಗಿ ಕಂಡ ಹಂಡ್ರೆಡ್ ಪರ್ಸೆಂಟ್ ಆಗಲೇಬೇಕದು.
ಹ್ಞೂ ಓಕೆ. ಅಂದರೆ ಒಳ್ಳೊಳ್ಳೆ ಕೆಲಸಗಳು ಮಾಡಿಲ್ಲ ಅಂದರೆ, ಅಂದರೆ ಜನ ಚೇಂಜ್ ಮಾಡೋಕ್ಕೆ ಏನು ಕಾರಣ ಇರ್ಬೋದು ಅಂತೇಳಿ?
ಸಿ, ಬರೀ ಕೆಲಸ ಮಾಡೋದು ಒಂದೇ ಅಲ್ಲ,
ಹ್ಞೂ
ಕೆಲಸ ಮಾ ಕೆಲಸ ಮಾಡಿರ್ಬೋದು, ಇಲ್ಲ ಅಂತ ಹೇಳಿಲ್ಲ, ಮಾಡಿರ್ಬೋದು.
ಹ್ಞೂ
ಜೊತೆಗೆ ಈ ಥರ ಕ್ಯಾರೆಕ್ಟ್ರು ಸಾಫ್ಟ್ ನೇಚರ್ ಅಂತವ್ರು ಬೇಕಾಗಿತ್ತು ಅಂತ ಜನ ಇಷ್ಟಪಟ್ಟು ಈಗ ಇವ್ರನ್ನ ಆಯ್ಕೆ ಮಾಡಿರೋದು.
ಅಂದರೆ ಮಂಜುನಾಥ್ ಅವ್ರನ್ನ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಈ ಕ್ಷೇತ್ರಕ್ಕೆ ಏನೆಲ್ಲ ಒಳ್ಳೇದು ಮಾಡಬೇಕು ಅಂತೇಳಿ?
ಏನಿಲ್ಲ, ಅವರು ಅವರ ಮೆಡಿಕಲ್ ಕ್ಷೇತ್ರದಲ್ಲೇ ಎಷ್ಟು ಹೆಸರು ತಗೊಂಡಿದ್ದಾರೆ, ಎಷ್ಟು ಒಳ್ಳೇದು ಮಾಡಿದ್ದಾರೆ.
ಹ್ಞೂ
ಸೊ ಅದೇ ಥರ ಇಲ್ಲೂ ಅಷ್ಟೇ ಪಬ್ಲಿಕ್ಕಿಗೆ ಅವ್ರದ್ದೇ ಲೈನಲ್ಲಿ ಮಾಡಿಕೊಡ್ಲಿ.
ಹ್ಞೂ ಓಕೆ.
ಹೆಲ್ತ್ ವಿಷಯದಲ್ಲೇ ಒಳ್ಳೊಳ್ಳೆ ಹಾಸ್ಪಿಟ್ಲು ಮತ್ತು ಇರೋ ಹಾಸ್ಪಿಟ್ಲನ್ನ ಅಪ್ರೈಸಲ್ ಮಾಡೋದು, ಅಪ್ಗ್ರೇಡೇಷನ್ ಮಾಡೋದು, ಮತ್ತು ಜನಗಳಿಗೆ ಅವ್ರು ಅವ್ರಿಗೆ ಅವ್ರಿಗೇನು ಅದೇನು ಹೇಳ್ಕೊಡ್ಬೇಕಾಗಿಲ್ಲ, ಅವರು ಇದುವರೆಗೂ ಮಾಡಿದ್ದಾರೆ, ಮುಂದೆನೂ ಹಂಗೆ ಮಾಡ್ತಾರೆ.
ಹ್ಞೂ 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 ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಹಂಗಾದ್ರೆ ಮಂಜುನಾಥ್ ಅವ್ರ ಮೇಲೆ.
ಎಕ್ಸ್ಪೆಕ್ಟೇಷನ್ ಇಲ್ಲ, ಅವ್ರು ಏನು ಇದುವರೆಗೂ ಮಾಡಿದ್ದಾರೆ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತಾರೆ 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 ಅನ್ನೋ ಇದಕ್ಕೆ ಅವರು ಅಷ್ಟೊಂದು ಲೀಡಲ್ಲಿ ಬಂದಿರೋದು.
ಹ್ಞೂ ಕಂಟಿನ್ಯೂ ಮಾಡ್ಕೊಂಡು. ಹ್ಞೂ ಸರ್ ಹೇಳಿ ಸರ್, ಏನು ಅನ್ಸುತ್ತೆ ನಿಮಗೆ ಮಂಜುನಾಥ್ ಅವರು ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆ ಲೀಡ್ ತೊಗೊಂಡು ಎರಡು ಎರಡೂವರೆ ಲಕ್ಷ ಮತ ಲೀಡ್ ತೊಗೊಂಡು ಗೆದ್ದಿದ್ದಾರೆ?
ಮಂಜುನಾಥ್ ಅವ್ರ ಬಗ್ಗೆ ಮೊದಲಿಂದಲೂ ಗೊತ್ತು ನಮಗೆ.
ಓಕೆ.
ಯಾಕೆ ಅಂತಂದರೆ ಅವರು ಒಳ್ಳೆಯ ಸೇವೆ ಕೊಟ್ಟಿದ್ದಾರೆ.
ಹ್ಞೂ
ಯಾವುದರಲ್ಲಿ? ಆರೋಗ್ಯದಲ್ಲಿ ಸೇವೆ ಕೊಟ್ಟಿದ್ದಾರೆ.
ವೈದ್ಯಕೀಯ ರಂಗದಲ್ಲಿ.
ಡೈರೆಕ್ಟ್ ಆಗಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರು.
ಹ್ಞೂ
ಎಲ್ಲ ಕಡೆಯಲ್ಲೂ ಒಳ್ಳೆಯ ಹೆಸರು. ಇಲ್ಲಂತೂ ಅವರ ಒಂದು ವೈಯಕ್ತಿಕ ಅವರ ಒಂದು ಇದ್ರ ಮೇಲೆ ಅವರಿಗೆ ಓಟ್ ಹಾಕಿರೋದು ಅಂಥದ್ದು.
ಓಕೆ.
ಪ್ಲಸ್ಸು ಪಕ್ಷವೂ ಇದೆ.
ಹ್ಞೂ
ಆದರೂ ಅವರ ಒಂದು ಇದು ಎಲ್ಲಿ ಕೇಳಿದ್ರು ಇದೇ ಲೀಡಿಂಗ್ ಕೊಟ್ಟಿದ್ದು, ಆರ್ ಆರ್ ನಗರನೇ ಲೀಡಿಂಗ್ ಕೊಡ್ತು.
ಹ್ಞೂ ಹೌದು.
ಒಳ್ಳೆಯ ಮನುಷ್ಯ, ಒಳ್ಳೆಯ ಇದು, ಆ ಥರದಲ್ಲಿ ಬರುವಂಥವರೇ ಅಪರೂಪ.
ಹ್ಞೂ
ಇವರು ಆ ರೀತಿಯಾದಂಥವ್ರು ಬಂದಿದ್ದಾರೆ. ಯಾಕೆ ಅಂತಂದರೆ ಎಲ್ಲರೂ ಯಾವ್ಯಾವ ರೀತಿಲೋ ಏನೋ ಅಂತ ಇವ್ರದ್ದೇನಿಲ್ಲ, ಯಾರ ಬಗ್ಗೆನೂ ತುಚ್ಛವಾಗಿ ಮಾತಾಡ್ತಿರಲ್ಲ, ಯಾರ ಬಗ್ಗೆನೂ ಒಂಥರ ರಾಂಗಾಗಿ ಉತ್ತರ ಕೊಡ್ತಿರಲ್ಲ, ಯಾರ ಬಗ್ಗೆನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೇನು ಹೇಳಬೇಕೋ ಅದನ್ನು ಅಷ್ಟು ಹೇಳ್ಕೊಂಡು ಎಲ್ಲ ರೀತಿಲಿ ಜನ ವಾಲಂಟ್ರಿ ಆಗಿ ಸೇವೆ ಸಲ್ಲಿಸಿರು.
ಹ್ಞೂ
ಅವರ ಇದಕ್ಕೆ ನಾವು ಸ್ಪಂದಿಸ್ತು, ನಮ್ಮ ಕೈಲಿ ಆಗಲ್ಲ, ಮುಂಚೆ ಮಾಡ್ತಿದ್ದು, ಈಗ ಈಗ ಆಗಲ್ಲ ಸಾರ್ ನಮಗೆ ಅಂತ.
ಹ್ಞೂ ಹ್ಞೂ
ಏನಿಲ್ಲ ಪರವಾಗಿಲ್ಲ, ನಿಮ್ಮ ವಯಸ್ಸಿಗೆ ನಿಮ್ಮ ಇದಕ್ಕೆ ಅಂತ.
ಹ್ಞೂ okay.
As a eighty five years ನಮ್ಮ ತುಮಕೂರು ಡಿಸ್ಟ್ರಿಕ್ಟು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇವು ಅವ್ರನ್ನ ಮೊದಲಿಂದಲೂ ಆ ಹಾಸ್ಪಿಟ್ಲ್ ಇದರಿಂದಲೂ ಕಂಡಿದ್ದು, ನೋಡಿದ್ದು, ಇದು ಮಾಡಿದ್ದು ಅವರ ಒಂದು ಚರಿತ್ರೆ.
ಹ್ಞೂ
ಅವರ ಒಂದಿದು ಬ್ಯಾಕ್ಗ್ರೌಂಡ್ ತಗೊಂತು ಅಂತ ಅದಕ್ಕೂ ಟಚ್ ಆದವರಲ್ಲ.
ಹ್ಞೂ ಹೌದು.
ದೇವೇಗೌಡರ ಕುಟುಂಬ ಹಾಗೆ ಹೀಗೆ ಅನ್ನೋದು ಇಲ್ಲ.
ಹ್ಞೂ
ಆ ಥರದಲ್ಲಿ ಅವರ ಒಂದು ನೇಚರು, ಅವರ ಒಂದಿದು ಅವರ ಇದಕ್ಕೆ ಬಂದಿದೆ.
ಹ್ಞೂ
ಒಳ್ಳೆಯ ರೀತಿಯಿಂದಲೂ ಆಗ್ತಾರೆ ಅನ್ನೋದಿದೆ, ಜನಸೇವೆ ಮಾಡುವಂಥ ಭಾವನೆ ಇದೆ.
ಓಕೆ.
ಆ ಥರ ವೃದ್ಧಿಸ್ಲಿ, ಆ ರೀತಿ ಆಗಲಿ ಅಂತ ನಮ್ಮ ಒಂದು ಬಂದ್ರಲ್ಲ ನಮಗೆ. ಯಾಕೆಂತಂದರೆ ನಮಗೂ ಟೆನ್ಷನ್ ಇತ್ತು.
ಹ್ಞೂ
ಏಕೆಂದ್ರೆ ನಾವೂ ಅವರ ಒಂದು ಇದಕ್ಕೆ ಸ್ಪಂದಿಸ್ತಾ ಇದ್ದು, ಈ ರೀತಿಲಿ ಆಯ್ತಲ್ಲ ಇನ್ನೆಲ್ಲಿ ಇದಾಗುತ್ತೋ ಅನ್ನುವಂಥ ಆತಂಕ ಎಲ್ಲ ಇತ್ತು.
ಹ್ಞೂ ಹ್ಞೂ
ಆದರೂ ಅದನ್ನು ನಿವಾರಿಸಿ ಹೆಚ್ಚಿನ ಬಹುಮತದಿಂದ ಆರಿಸಿರು. ಯಾರಿಗೇನು ಇದನ್ನು ಕೊಡಬೇಕು, ಅದನ್ನು ಕೊಡಬೇಕು, ಈ ಲಂಚ ಕೊಡು, ಆ ಥರದಲ್ಲಿ ಯಾವ ರೀತಿಲಿಲ್ಲ. ಸ್ವಪ್ರೇರಣೆ ಸ್ವಂತ ಶಕ್ತಿಯಿಂದ ಬಂದಂಥವ್ರು. ಜೈ ಮಂಜುನಾಥ್.
ಇವಾಗ ಇದೇ ಸ್ವ ಕ್ಷೇತ್ರ ಕನಕಪುರ ಕ್ಷೇತ್ರದವರೇ ಆಗಿದ್ದಂತಹ dk suresh ಅವರು ಸೋತಿರೋದಕ್ಕೆ ಏನು ಕಾರಣ ಇರ್ಬೋದು? ಅವ್ರದೇ ಕ್ಷೇತ್ರದಲ್ಲಿ ಭಾರಿ ಮತದ ಹಿನ್ನಡೆ.
ಏನು ಕಾ ಏನು ಕಾರಣ ಅಂತಂದರೆ ಅವ್ರದ್ದು ಸ್ವಲ್ಪ ಹಠಮಾರ್ತನ, ಧೋರಣೆ ಮತ್ತು ಎಲ್ಲೆಲ್ಲೂ ತಮ್ಮದೇ ನಡಿಬೇಕು ಅನ್ನುವಂಥ ಭಾವನೆ ಇತ್ತು.
ಹೌದು. ಹ್ಮ್
ಜನರಲ್ಲಿ ಪ್ರೀತಿ ಹೊರಟೋಗಿತ್ತು. ಕನಕಪುರದಲ್ಲೇ ಇವ್ರಿಗೆ ಹೆಚ್ಚಿಗೆ ಏನು ಲೀಡ್ ಬರಲಿಲ್ಲ.
ಹ್ಮ್ ಹೌದು.
ಮಂಜುನಾಥ್ ಅವ್ರಿಗೂ ಬಂತು, ಅವ್ರಿಗೂ ಅವ್ರಿಗೂ ಒಂದೇನು ಮೂವತ್ತು ಸಾವಿರ ಡಿಫ್ರೆನ್ಸ್ ಇದ್ದಿತ್ತೇನೋ ಅಂತು.
ಹ್ಮ್ ಹ್ಮ್ ಹ್ಮ್
ಅವರ ಒಂದಿದು ನೇಚರ್ನಿಂದ, ಅವರ ಒಂದಿದು ಮಾಡ್ಕೊಂಡಿದ್ರಿಂದ ಅವರೇ ಜನ ಬಯಸಿರು, ಬದಲಾವಣೆ ಬೇಕು ಬದಲಾವಣೆ ಬೇಕು ಅನ್ನೋದು ಬಯಸಿರು.
ಹ್ಮ್ ಹ್ಮ್
ಅದರಂತೆ ಅದು ಆಯಿತು. ಈ ರೀತಿಲಿ ಹೀಗೆ ಯಾರದ್ದು ಸ್ಥಿರವಲ್ಲ ಈಗಿನ ಇದರಲ್ಲಿ.
ಹ್ಮ್
ಏಕೆ ಅಂತಂದರೆ ಬದಲಾವಣೆ ಬಯಸ್ತಾರೆ ಮತದಾರ.
ಹ್ಮ್
ಮತದಾರನೇ ಪ್ರಭು, ಮತದಾರನೇ ರಾಜ ಅಂತಾರಲ್ಲ, ಆ ರೀತಿಯಾದಂಥ ಒಂದು ಭಾವನೆ ಸರ್.
ಹ್ಮ್ ಹೌದು. ಜನರ ಬದಲಾವಣೆಗೆ ಪ್ರತಿಫಲ ಸಿಕ್ಕಿದೆ ಹಂಗಾದ್ರೆ.
ಪ್ರತಿಫಲ ಸಿಕ್ಕಿದೆ, ಜನ ಬದಲಾವಣೆ ಪ್ರತಿಫಲ ಆದರೂ ಒಳ್ಳೆತನಕ್ಕೆ ಸಿಕ್ಕಿದೆ.
ಹಾಂ. ಹ್ಮ್
ಅವರ ಒಂದು ಕೆಲಸ, ಅವ್ರ ಒಳ್ಳೆತನನೂ ಅಲ್ಲ, ಅವ್ರು ಮಾಡಿದಂಥ ಕೆಲಸ.
ಹ್ಮ್
ಕೆಲವು ಕಡೆ ಏನಾಗಿದೆ, ಅವ್ರದ್ದು ಬಂದಿದ್ದಾರೆ, ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟ್ಲಿಗೆ ಜಯದೇವ, ಇದಕ್ಕೆ ದುಡ್ಡೇ ಇಲ್ಲ ಅವ್ರ ಹತ್ರ.
ಹೌದು
ಏನು ನೋಡ್ಕೋತಾರೆ, ಎಲ್ಲೋ ಒಂದು ಸ್ವಲ್ಪ ಇದೆ ಹಾರ್ಟ್ ಆಪ್ರೇ, ಏನು ಯೋಚನೆ ಮಾಡಬೇಡಿ, ನಮ್ಮ ಹಾಸ್ಪಿಟ್ಲಿಂದಲೇ ಹಾಕ್ತೀವಿ ಅಂತಂದು ಇಂಥವು ನೂರಾರು ಆಗಿದೆ ಅವರಿಗೆ, ನೂರಾರು.
ಹೌದು.
ಅಂಥ ಒಂದು ಮನುಷ್ಯ, ಅಂಥ ಒಂದು ದೊಡ್ಡ ಒಂದು ಇದನ್ನು ಇಟ್ಕೊಂಡಿರೋರು ಅನ್ನುವಂಥ ನಮ್ಮ.
ಹ್ಮ್. Thank you.